Hello, good morning, ನಮಸ್ಕಾರ. Welcome and welcome back to my channel. ಹೆಂಗದಿರಿ ನೀವೆಲ್ಲರೂ? I hope all are doing good. ಇವತ್ತು ನಾನು 3 ಡೆಕ್ ತೊಗೊಂಡಿದ್ದೀನಿ. ಪ್ರಶ್ನೆ ಏನು ಅಂತಂತಂದರೆ, ನನ್ನ ಪತಿ ಅಥವಾ ನನ್ನ ಪಾರ್ಟ್ನರ್ ಜೊತೆ ನೀವು ಸಿಂಗಲ್ ಆಗಿದ್ರೂ ಆತು ಅಥವಾ ನಿಮ್ಮದು ಮ್ಯಾರೇಜ್ ಆಗಿದ್ರೂ ಆತು, ಯಾಕೆ ಹೊಂದ್ತಾ ಇಲ್ಲ ಅಥವಾ ಯಾಕೆ ಅಡ್ಜಸ್ಟ್ಮೆಂಟ್ ಆಗ್ತಾ ಇಲ್ಲ, ಎಲ್ಲಿ ತಪ್ಪು ಆಗ್ತಾ ಇದೆ ಅಂತಂತ ಅನ್ನೋದನ್ನು ನೋಡೋಣ. ಈಗ ರೀಡಿಂಗ್ ಮಾಡ್ಬೇಕು ಯಾಕಾಗೈತಿ ಅಂತಂತಂದ್ರೆ, ಕೆಲವೊಂದು ಸರ್ತಿ ಹೆಂಗಾಗಿರ್ತೈತಿ, ನಮ್ಮ ಮನೆಯೊಳಗೆ ಯಾರಾದರೂ ಇರ್ತಾರೆ, ಅವ್ರು ಅದನ್ನು ಅಬ್ಸರ್ವ್ ಮಾಡ್ತಿರ್ತಾರೆ, ಅವ್ರು ನಮಗೆ ತಿಳಿಸಿ ಹೇಳಕ್ಕೆ ಪ್ರಯತ್ನ ಪಡ್ತಾರೆ, ಆದ್ರೆ ನಾವು ಅದನ್ನು ತಿಳ್ಕೊಳಕ್ಕೆ ಪ್ರಯತ್ನ ಪಡೋಂಗಿಲ್ಲ. ಯಾಕಂದ್ರೆ ಅವ್ರು ಭಾಳ ಸಮೀಪ ಇರ್ತಾರಲ್ಲ, ಸಮೀಪ ಇದ್ದವ್ರು ಯಾರಾದರೂ ಹೇಳಿದರೆ ಅದನ್ನು ನಮಗೆ ತಿಳ್ಕೊಬೇಕು, ಅದ್ರ ಮೇಲೆ ನಾವು ಆ್ಯಕ್ಷನ್ ತೊಗೋಬೇಕು ಅಂತ ನಮ್ಗೆ ಯಾವಾಗೂ ಅನ್ಸಂಗಿಲ್ಲ. ಅದೇ ಯಾರಾದರೂ ಥರ್ಡ್ ಪರ್ಸನ್ ನಿಮಗೆ ಹೇಳಿದ್ರೆ ಲಘುನ ಗೊತ್ತಾಕತ್ತೆ, ಹೌದಪ್ಪ ತಪ್ಪು ನಂದು ಇಲ್ಲ ಆಗಿರ್ಬೋದಲ್ಲ ಅಂತ. So let us hope for the best. In case ಈ ರೀಡಿಂಗ್ ಮುಖಾಂತರ ನೀವೇನಾದರೂ ನನ್ನ ಚಾನಲಿಗೆ ಫಸ್ಟ್ ಟೈಮ್ ಬಂದಿದ್ದರೆ ದಯಮಾಡಿ ನನ್ನ ವಿಡಿಯೋ ಲೈಕ್ ಮಾಡಿರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. Okay, will start the reading. ಈಗ ನಾನಿಲ್ಲಿ 3 ಡೆಕ್ಸ್ ತೊಗೊಂಡಿದ್ದೇನೆ. ಈ ಡೆಕ್ನಲ್ಲಿ ನಿಮಗೆ ಇಂಟೆಟಿವ್ಲಿ ಯಾವ ಡೆಕ್ ಚೂಸ್ ಮಾಡ್ಕೋಬೇಕು ಅಂತ ಅನ್ನಿಸ್ತದಲ್ಲ, ನೀವು ಆ ಡೆಕ್ ಚೂಸ್ ಮಾಡಿಕೊಡ್ರಿ. ಸೊ ಆ ಡೆಕ್ ಯಾವ ಥರದ ರೀಡಿಂಗ್ ಹೇಳ್ತದಲ್ಲ ಅದು ನಿಮಗೆ ರೆಸೊನೇಟ್ ಆಗಬಹುದು, ಆದರೆ ಕನ್ಸಿಡರ್ ಮಾಡಿರಿ, ಆಗಲಾರ್ದೆ ಹೋದರೆ ಬಿಟ್ಟುಬಿಡ್ರಿ. Okay, you take just 1 or 2 seconds. ಯಾರು ಫಸ್ಟ್ ಡೆಕ್ ಚೂಸ್ ಮಾಡ್ಕೊಂಡಿದ್ದೀರೋ ಈಗ ಅವ್ರ ರೀಡಿಂಗ್ ಮಾಡೋಣ. ಸೊ ಇದನ್ನು ಸೈಡಿಗೆ ತೆಗೆದಿಡೋಣ. ಆಮೇಲೆ ಗೈಡೆನ್ಸ್ ಅಂಥೇಳಿ ಒಂದು ಜನರಲ್ ರೀಡಿಂಗ್ ತೊಗೊಳ್ಳೋಣ. So will use this deck. Okay, ವ್ಯೂವರ್ಸಲ್ಲಿ ಅವರ ಪತಿ ಅಥವಾ ಅವರ ಪಾರ್ಟ್ನರ್ ಜೊತೆ ಸರಿ ಹೊಂದ್ತಾ ಇಲ್ಲ, ಯಾಕೆ? ಓಕೆ, ಹರ್ಮಿಟ್. I hope ಕಾಣ್ತಾ ಇದೆ. Okay, we'll start the reading first. Later we'll take third one. So bottom of the deck is Five of Pentacles. This is Hermit and this is Ace of Cup. We'll take one more.
Empress. So ಯಾರೆಲ್ಲ ಫಸ್ಟ್ ಡೆಕ್ ಅಥವಾ ಫಸ್ಟ್ ಪೈಲ್ ಚೂಸ್ ಮಾಡಿರ್ಬೋದು ಅವ್ರ ಬದಲಾಗಿ ಏನು ಅಂತಂದರೆ, see, basically you are a pessimistic, ಅಂದರೆ ನಿರಾಶಾವಾದಿ ಅಂತ. ಕೆಲವೊಬ್ಬರ ಮಾನಸಿಕ ಪರಿಸ್ಥಿತಿ ಹೆಂಗಿರ್ತೈತೆ, ಅದಕ್ಕೆ ಏನೂ ಮಾಡೋಕ್ಕಾಗಂಗಿಲ್ಲ. ಈ ರೀಡಿಂಗ್ ಯಾರಿಗೆ ಸಂಬಂಧಪಟ್ಟೈತಿ ಅಂತಂತಂದ್ರೆ, ನೀವು ಸಿಂಗಲ್ ಇದ್ದರೂ ಆತು, ನೀವು ಮ್ಯಾರೇಜ್ ಆಗಿದ್ದರೂ ಆತು, ಅಥವಾ ನೀವು ರಿಲೇಷನ್ದಾಗಿದ್ದರೂ ಆದರೂ ಆತು. ಸಿಂಗಲ್ದಾಗಿದ್ದವ್ರಿಗೆ ಏನಪ್ಪ ಅಂತಂದ್ರೆ, ಯೂಶ್ವಲಿ ಅವ್ರಿಗೆ ಹೊಂದಿರಂಗಿಲ್ಲ ಕೆಲವೊಬ್ಬರ ಜೊತೆ. ಯಾರೂ ನನಗೆ ಫ್ರೆಂಡ್ಸ್ ಇರಂಗಿಲ್ಲ ರೀ, ಜಾಸ್ತಿ ದಿನ ನಂದು ಯಾರ ಜೊತೆನೂ ರಿಲೇಷನ್ ಕಂಟಿನ್ಯೂ ಆಗಂಗಿಲ್ಲ, ಈ ಥರದ್ದೆಲ್ಲ ವಿಷಯಗಳು ನನ್ನ ಹತ್ರ ಬಂದಿರ್ತಾವೆ. ಯಾಕಪ್ಪ ಅಂತಂದ್ರೆ ಬೇಸಿಕಲಿ ಅವರ ಪೆಸಿಮಿಸ್ಟಿಕ್ ಇರ್ತಾರೆ, ಅವರ ನಿರಾಶಾವಾದಿ ಇರ್ತಾರೆ. ಹೆಂಗಿರ್ತೈತಿ ಅಂತಂದ್ರೆ, in case if you are a positive person, then you attract positive things. In case if you are negative person, then always you will attract negative things. So ಇಲ್ಲಿ ಏನು ಹೇಳ್ಬೋದು ಅಂತಂದ್ರೆ, ಕಾರ್ಡ್ ನೋಡಿದರೆ ನಿಮ್ಮಲ್ಲಿ ಏನಾದರೂ ಹಳೆಯದನ್ನು ವಿಚಾರ ಮಾಡೋದು, ಅದ್ರ ಬದಲಾಗಿ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು, ಐಸೋಲೇಷನ್ದಾಗ ಹೋಗೋದು, ಆಮೇಲೆ ಯಾರಾದರೂ ನಿಮಗೇನಾದರೂ ಗೈಡೆನ್ಸ್ ಮಾಡೋಕೆ ಬಂದ್ರೆ ಅದ್ರ ಬದಲಾಗಿ ಜಾಸ್ತಿ ಗಂಭೀರವಾಗಿ ವಿಚಾರ ಮಾಡೋಂಗಿಲ್ಲ ನೀವು. ಜಾಸ್ತಿ ಗಂಭೀರವಾಗಿ ವಿಚಾರ ಮಾಡಲಾರ್ದೇ ಇರೋದು. ಅಂದರೆ ಯಾರು ಏನಾರ ನಿಮಗೆ ಏನಾರು ತಿಳಿಸಿ ಹೇಳಕ್ಕೆ ಬಂದ್ರೆ ಅದ್ರ ಕಡೆ ಹೆಚ್ಚಿಗೆ ಲಕ್ಷ್ಯ ಕೊಡೋಂಗಿಲ್ಲ. ಕೆಲವ್ರಿಗೆ ಹೆಂಗೆ ಅನಿಸ್ಬಿಟ್ಟಿರ್ತಂದ್ರೆ, ಅಯ್ಯೋ ನಮ್ಮ ದುಃಖನೇ ದೊಡ್ಡದು, ನನ್ನ ದುಃಖ ನಾನು ಇವ್ರಿಗೆ ಏನು ಹೇಳ್ತಾ ಇದ್ದೀನಿ ಇವ್ರಿಗೇನ ಅರ್ಥ ಆಗಂಗಿಲ್ಲ ಅಂತ. ನೆಗೆಟಿವ್ ಇದ್ದ ಮಂದಿ ನೋಡ್ರಿ, ಅವ್ರಿಗೆ ಜಾಸ್ತಿ ಅಂದ್ರೆ ಒಂದೇ ಕಂಪ್ಲೇಂಟ್ ಇರ್ತೈತೆ, ಅಯ್ಯೋ ನನ್ನನ್ನು ಯಾರೂ ಅರ್ಥನ ಮಾಡ್ಕೊಳಂಗಿಲ್ಲ ಅಂತ. ಅರ್ಥ ಎದಕ್ಕೆ ಮಾಡ್ಕೋಬೇಕು ನಿಮ್ಮನ್ನು? ನೀವು ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೋಬೇಕಲ್ಲ. ಸಿಚುವೇಶನ್ ಹೆಂಗೈತಿ, ಏನು ನಡೆಯಾಕತ್ತೈತಿ, ಅದಕ್ಕೆ ನಾ ಹೆಂಗೆ ರಿಯಾಕ್ಟ್ ಮಾಡಬೇಕು ಅಂತ ಪ್ರತಿ ಮನುಷ್ಯನೂ ಅದ್ರ ಬದಲಾಗಿ ವಿಚಾರ ಮಾಡಬೇಕು. ಅಂದರೆ ಸಮಸ್ಯೆನೇ ಇರಂಗಿಲ್ಲ. ಇಲ್ಲಿ ನಾವೇನು ಮಾಡ್ತೇವೆ, ನನ್ನನ್ನು ಯಾಕೆ ಅರ್ಥ ಮಾಡ್ಕೊಳಂಗಿಲ್ಲ, ಅದಕ್ಕಿಂತಲೂ ಹೆಂಗಂತಂದ್ರೆ ಪರಿಸ್ಥಿತಿಗೆ ಅನುಗುಣವಾಗಿ ನನ್ನ ವರ್ತನೆ ಸರಿಯಾಗಿದೆನೋ ಇಲ್ಲೋ ಅಂತಂದು ಹೇಳಿ ನಾವು ಅದನ್ನು ವಿಶ್ಲೇಷಣೆ ಮಾಡ್ಕೋಬೇಕು. ಅಂದಾಗ ವಿಷಯಗಳೆಲ್ಲ ಸರಿ ಹೋಗ್ತಾವೆ. ಈಗ ಇಲ್ಲಿ ಕಾರ್ಡ್ ನೋಡಿದ್ರನ್ನ ಹೇಳ್ಬೋದು, ನಿಮ್ಮಲ್ಲಿ ನೀವು ಬೇಸಿಕಲಿ ನಿರಾಶಾವಾದಿ ಆಗಿರೋದಕ್ಕೆ ಹೆಂಗೈತಿ ಅಂತಂತಂದ್ರೆ, you are rejecting abundance, you are rejecting love, okay, and <clears throat> you are rejecting growth from all the aspects. Suppose ನೀವು ರಿಲೇಷನ್ದೊಳಗೆ ಏನಪ್ಪ ಅಂತಂತಂದ್ರೆ, ಪ್ರೀತಿಯಲ್ಲಿ ಗಿವ್ ಆ್ಯಂಡ್ ಟೇಕ್ ಅಂತ ಇರ್ತೈತೆ. ನೀವು ಎಷ್ಟು ಕೊಡ್ತೀರೋ ಮುಂದಿಂದ ಅಷ್ಟೇ ಬರ್ತೈತಿ. ಇಲ್ಲಿ ಹೆಂಗೈತಿ ಅಂತಂತಂತಂದ್ರೆ, ನೀವು ಕೊಡುವಂಥ ಪ್ರಶ್ನೆನೂ ಇಲ್ಲ, ಸೊ ನೀವು ಸ್ವೀಕಾರನೂ ಮಾಡ್ತಾ ಇಲ್ಲ. ಓಕೆ, ಸಿ ನೀವು ಏನು ಮಾಡ್ಬೇಕಪ್ಪ ಅಂತಂತಂದರೆ, ಈಗ ಎಂಪ್ರೆಸ್ ಕಾರ್ಡ್ ನೋಡಿದ್ರೆ ಹೇಳ್ಬೋದು, ನಿಮ್ಮಲ್ಲಿ ನರ್ಚರಿಂಗ್ ನೇಚರ್ ಇಲ್ಲ, ಓಕೆ, ಕಂಪ್ಯಾಷನ್ ಇಲ್ಲ. ಕಂಪ್ಯಾಷನ್ ಅಂದರೆ ಸಹಾನುಭೂತಿ ಇಲ್ಲ. ನೀವು ಬೇರೆಯವ್ರ ಕಡೆ ಬಿಡ್ರಿ, ನಿಮ್ಮ ಬದಲಾಗಿ ನಿಮಗೂ ಸಹಾನುಭೂತಿ ಇಲ್ಲ. ಯಾವಾಗರೆ ಮನುಷ್ಯ ಅಂದ್ಕೋಬೇಕಲ್ಲ, ನನ್ನ ಜೊತೆ ಹಿಂಗೆ ಆಗ್ತಾ ಇದೆ ಅಂತಂತಂದ್ರೆ ಒಂದು ಪೌಸ್ ತೊಗೊಂಡು ವಿಚಾರ ಮಾಡಬೇಕು, ವಿಶ್ಲೇಷಣೆ ಮಾಡ್ಕೋಬೇಕು, ಏನಾಗಿರ್ಬೋದು. ಒಬ್ಬರು ಒಬ್ಬರು ಇಬ್ಬರಲ್ಲ, ನಾಲ್ಕು ಜನ ನನ್ನನ್ನು ಅವಾಯ್ಡ್ ಮಾಡ್ತಾರೆ ಅಥವಾ ರಿಜೆಕ್ಟ್ ಮಾಡ್ತಾರೆ ಅಂತಂದ್ರೆ ನನ್ನ ಬದಲಾಗನೇ ಏನಾದರೂ ಕಂಪ್ಲೇಂಟ್ ಇರ್ಬೋದಲ್ಲ ಅಂತ ಹಿಂಗೆ ಯಾವಾಗಾದರೂ ನೀವು ವಿಚಾರ ಮಾಡಬೇಕಲ್ಲ. ಈಗ ಸದ್ಯ ಇಲ್ಲಿ ಪರಿಸ್ಥಿತಿ ನೋಡಿದರೆ it is like a poverty mindset, poverty mindset, scarcity. ಯಾರಾದರೂ ನನ್ನ ಹತ್ರ ಬಂದರೆ ನಾನು ಕಳ್ಕೊಂಡೇ ಬಿಡ್ತೇನೇನೋ, ನಾ ಕಳ್ಕೊಂಡು ಬಿಡ್ತೇನೆ, ಅದಕ್ಕೆ ನಾಳೆ ಕಳ್ಕೊಳ್ಳೋಕ್ಕಿಂತಲೂ ನಾನು ಇವತ್ತನೇ ಆ ರಿಲೇಷನಿಗೆ ಬೇಡ ಅಂದ್ರೆ ಹೆಂಗೆ, ಅಥವಾ ಇವತ್ತಿಂದ ನಾನು ದೂರ ಇದ್ರೆ ನಾ ಹೆಂಗೆ ಅಂತ ಆ ಥರದ ಮೈಂಡ್ಸೆಟ್ ನಿಮ್ಮಲ್ಲಿ. ನಿಮ್ಮ ಮೈಂಡ್ಸೆಟ್ ಸ್ವಲ್ಪ ಇಲ್ಲಿ ಚೇಂಜ್ ಮಾಡಿಕೊಡ್ರಿ. ನನಗೆ ಅನ್ಸಿದ ಮಟ್ಟಿಗೆ ನಿಮ್ಮಲ್ಲಿ ಇಲ್ಲಿ ನರ್ಚರಿಂಗ್ ನೇಚರನ್ನು ಕಡಿಮೆ, ಕಂಪ್ಯಾಷನ್ನು ಕಡಿಮೆ, ನರ್ಚರಿಂಗ್ ನೇಚರ್ ಕಡಿಮೆ, ಮಕ್ಕಳ ಜೊತೆ ನಿಮಗೆ ಸರಿಯಾಗಿ ಹೊಂತಿರ್ಲಿಕ್ಕಿಲ್ಲ. Why? Because of your basic nature. ನಿಮ್ಮಲ್ಲಿ ಹೆಂಗಂತಂದ್ರೆ ಒಂಥರದ ಸ್ಕೇರ್ಸಿಟಿ ಐತಿ ನಿಮ್ಮಲ್ಲಿ. You are not a creative person. ಹೆಂಗಿರ್ತೈತಿ? Creative person ಇದ್ದರೆ ನಿಮ್ಮಲ್ಲಿ ಉತ್ಸಾಹ ಅಂತಂದಿರ್ತೈತಿ, ಪ್ಯಾಷನೇಟ್ ಇರಬೇಕು. ಸಪೋಸ್ ನಿಮ್ಮಲ್ಲಿ ಹಂಗೆ ಏನಾದರೂ ಇರ್ತಿರ್ಲಿಲ್ಲ ಅಂತಂತಂದರೆ ಯಾವುದಾದ್ರೂ ಒಂದು ಚಲೋದ ನಿಮ್ಮ ಮನಸ್ಸಿಗೆ ಸುಖ ಕೊಡುವಂಥದ್ದು ಯಾವುದಾದ್ರೂ ಒಂದು ಕೋರ್ಸ್ ಆಗಲಿ, ಒಂದು ವಿದ್ಯೆ ಆಗಲಿ, ಅಥವಾ ಕಸೂತಿನೋ ಅಥವಾ ಟೇಲರಿಂಗೋ, ಈ ಥರದ್ದು ಯಾವುದಾದ್ರೂ ವಿಷಯಗಳನ್ನು ನೀವು ನಿಮ್ಮಲ್ಲೇ ಅಳವಡಿಸ್ಕೊಡ್ರಿ. ಯಾಕಂತಂದ್ರೆ ನೀವು ಸ್ವಲ್ಪ ನಿಮಗೆ ಟೈಮ್ ಕೊಟ್ರಿ ಅಂತಂತಂತಂದ್ರೆ, ಒಂದು ನಾಲ್ಕು ಮಂದಿ ಜೋಡಿ ಬೆರ್ತ್ರಿ ಅಂತಂತಂದ್ರೆ ನಿಮಗೆ ಗೊತ್ತಾಕೈತೆ ನೀವು ಮಂದಿ ಜೋಡಿ ಹೆಂಗಿರ್ಬೇಕು, ಏನು ಮಾಡಬೇಕು. ಈ ರೀಡಿಂಗ್ ಪ್ರಕಾರ ಬೇಸಿಕಲಿ ಇಲ್ಲಿ ಪ್ರೀತಿಯ ಕಡಿಮೆ, ಸ್ಕೇರ್ಸಿಟಿ ಜಾಸ್ತಿ. You are not a intuitive person. Suppose ನೀವು ಸಿಂಗಲ್ ಇದ್ದರೆ ಈ ಥರದ ನಿಮ್ಮ ಮಾನಸಿಕ ಪರಿಸ್ಥಿತಿ ಇರೋದ್ರಿಂದ ನೀವು ಯಾವುದೇ ಥರದ ಹೊರಗಡೆಯಿಂದ ಪ್ರೀತಿನೂ ನೀವು ಅಟ್ರ್ಯಾಕ್ಟ್ ಮಾಡ್ತಾ ಇಲ್ಲ. ಅಂದ್ರೆ ಎನಿ ಮ್ಯಾರೇಜಿಗೆ ಬಂದಿದ್ದರೆ ಯಾವುದಾದ್ರೂ ಪ್ರಪೋಸಲ್ಸ್ ನಿಮ್ಮ ಕಡೆ ಅಟ್ರ್ಯಾಕ್ಟ್ ಆಗ್ತಾ ಇಲ್ಲ. ನಿಮಗೆ ಮದುವೆ ಆಗಿದ್ದರೆ ಬೇಬೀಸನ್ನು ನೀವು ಅಟ್ರ್ಯಾಕ್ಟ್ ಮಾಡ್ತಾ ಇಲ್ಲ. ಈ ಥರದ ಎಲ್ಲ ವಿಷಯಗಳು ನಿಮ್ಮಲ್ಲೇ ಈಗ ಸದ್ಯ ಅದಾವೆ. ಸೊ ನಿಮಗೇನೈತಂದ್ರೆ ಸೆಲ್ಫ್ ಅನಲೈಸಿಸ್ ಮಾಡ್ಕೋಬೇಕು. ಯಾಕಂದರೆ ಇದು ಪಾವರ್ಟಿ ಮೈಂಡ್ಸೆಟ್ ಏನೈತಲ್ಲ, ಇದನ್ನೊಂದು ಸ್ವಲ್ಪ ನೀವು ಚೇಂಜ್ ಮಾಡ್ಕೋಬೇಕು. ಸೊ ಪ್ರಶ್ನೆ ಇರೋದು ಇದು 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 ಯಾರೆಲ್ಲ ಯಾರೇ ಇದನ್ನು ಯಾರೇ ವ್ಯೂವರ್ಸ್ ನೋಡಾಕತ್ತಿರಲ್ಲ, ಇದು ಅವ್ರಿಗೆ ಸಂಬಂಧಪಟ್ಟಿರ್ಬೋದು, ಅಥವಾ ಅವ್ರ ಪಾರ್ಟ್ನರ್ ನೋಡ್ತಾ ಇದ್ರೆ ಅವ್ರ ಪಾರ್ಟ್ನರಿಗೆ ಸಂಬಂಧಪಟ್ಟಿರ್ಬೋದು. ಇಬ್ಬರೊಳಗೆ ಯಾರಾದರೂ ಒಬ್ಬರು ಈ ಥರದ ಮಾನಸಿಕ ಪರಿಸ್ಥಿತಿಯಲ್ಲಿ ಇರ್ತಿರ್ಬೋದು. ಇದು ಸ್ಕೇರ್ಸಿಟಿ ಮೈಂಡ್ಸೆಟ್ ಏನೈತಲ್ಲ, ಇದನ್ನು ನೀವು ಚೇಂಜ್ ಮಾಡಬೇಕು. ಇದನ್ನು ನೀವು ಚೇಂಜ್ ಮಾಡಿದ್ರಿ ಅಂತಂತಂದರೆ ನಿಮ್ಮ ರಿಲೇಷನ್ ಸರಿ ಹೋಗ್ತೈತಿ. So will take one general guidance, okay? So what it is blocking? Not compatible. ನೋಡ್ರಿ, you don't really believe there is a match for you. Have an open mind. ಯಾವಾಗಿದ್ರು ಹೆಂಗಿರ್ತೈತಿ ಅಂತಂದ್ರೆ ನಾವು ರಿಸೀವ್ ಮಾಡೋಕೆ ರೆಡಿ ಇರ್ಬೇಕು. ದೇವ್ರು ಕೊಡೋಕೆ ರೆಡಿ ಇರ್ತಾನೆ, ಬಟ್ ನಾವು ರಿಸೀವ್ ಮಾಡೋಕೆ ರೆಡಿ ಇರಂಗಿಲ್ಲ.
ಅದಕ್ಕೆ ಎಷ್ಟೋ ಸರ್ತಿ ಹೇಳ್ತಿರ್ತಾರೆ, ನಾವು ಯಾರಾದರೂ ನಮಗೆ ಡಿಸ್ಟೆನ್ಸ್ ಹೀಲಿಂಗ್ ಮಾಡ್ತಾಯಿದ್ರೆ ಅಥವಾ ನಾವು ಏನಾದರೂ ಹೀಲಿಂಗ್ ಮಾಡಿಸ್ಕೊಳಕ್ಕೆ ಹೋದರೆ ನಾವು ಆ ಥರದ ಮೈಂಡ್ಸೆಟ್ ಇಟ್ಕೊಂಡು ಅವ್ರ ಹತ್ರ ಹೋಗ್ಬೇಕು. ಅಂದ್ರೆ ನಾವು ಅದನ್ನು ರಿಸೀವ್ ಮಾಡಾಕತ್ತೇನೆ, ನಮಗದು ಆರಾಮಾಗಕತ್ತತಿ ಅಂಥೇಳಿ. ನೀವು ತಯಾರನೇ ಇಲ್ಲ ಯಾವುದೇ ವಿಷಯಕ್ಕೂ. ಸೊ ತಯಾರಿಲ್ಲ ಅಂತಂತಂದ್ರೆ ಏನಾಕತಿ, ವಿಷಯ ಸರಿಯಾದಂಥವು ಅಥವಾ ನಿಮ್ಮ ಮನಸ್ಸಿಗೆ ಸುಖ ಕೊಡುವಂಥ ವಿಷಯಗಳನ್ನು ನೀವು ಯಾವಾಗೂ ಆಕರ್ಷಣೆ ಮಾಡೋಂಗಿಲ್ಲ. ಇದ್ರ ಬದಲಾಗಿ ನಿಮಗೆ ಲಕ್ಷ್ಯ ಇರಲಿ. Okay, so I hope you like this reading. First pile ಯಾರು ಚೂಸ್ ಮಾಡ್ಕೊಂಡಿದ್ದೀರಲ್ಲ, ಇದನ್ನು ನೀವು ದಯಮಾಡಿ ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಓಕೆ, ಇನ್ ಕೇಸ್ ನೀವೇನಾದರೂ ಅರ್ಥ ಮಾಡಿಕೊಂಡು ನಿಮ್ಮನ್ನು ನೀವೇನಾದರೂ ಚೇಂಜ್ ಮಾಡ್ಕೊಂಡ್ರಿ ಅಂತಂದ್ರೆ, see there is a page of pentacles, see there is a growth in your life. Okay, so ಇದು this is a second pile. Okay, so this is a second deck. ಯಾರೆಲ್ಲ ನೀವು ಇದನ್ನು ಚೂಸ್ ಮಾಡ್ಕೊಂಡಿದ್ರಲ್ಲ ಅವರ ರೀಡಿಂಗ್ ಮಾಡೋಣ. Okay, so this is a, ಅರೆ ವಾ, this is a hermit card. ಅಲ್ಲಿಯೂ ಹರ್ಮಿಟ್ ಕಾರ್ಡೇ ಇತ್ತು. Okay, this is fool. Okay, will take one more card. ನೋಡ್ರಿ, ಬಾಟಮ್ ಆಫ್ the deck ಏನಿದೆ, say there is 8 of cups. ಯಾರೆಲ್ಲ ಇದನ್ನು ಸೆಕೆಂಡ್ ಡೆಕ್ ಚೂಸ್ ಮಾಡಿದ್ರು ಈಗ ಅವ್ರ ಮಾನಸಿಕ ಪರಿಸ್ಥಿತಿ ನೋಡ್ರಿ. This person is a escapist, ಏನೋ ಮಾಡಿದ್ದನ್ನು ಒಪ್ಕೊಳ್ಳೋಂಗಿಲ್ಲ, ನಾನು ಮಾಡಿಲ್ಲ ಅಂತಂದು ಹೇಳಿ ಸಾಧ್ಸಾಕನ ಓಡಾಡೋದು. ಆಮೇಲೆ ಆಗಳ ಹೇಳಿದಂಗೆ ಇಲ್ಲೇ ಒಂಚೂರು ನೀವು ಪಾಸ್ ತೊಗೊಂಡು ಯಾರೇನಾರು ಹೇಳಿದ್ರೆ ಅದ್ರ ಬದಲಾಗಿ ಇನ್ನೊಂದು ಸರ್ತಿ ಕೂಲಂಕಷವಾಗಿ ವಿಚಾರ ಮಾಡಬೇಕು, ನಾನು ನನ್ನನ್ನು ನಾನು ಸುಧಾರಿಸ್ಕೋಬೇಕು ಅನ್ನುವಂಥದ್ದು ಮಾನಸಿಕ ಪರಿಸ್ಥಿತಿ ಒಂಚೂರು ಇಲ್ಲ ನಿಮ್ಮ ಹತ್ರ. ಈಗ ಹೆಂಗೈತಿ ಅಂತಂದ್ರೆ, ಯಾರಾದರೂ ನಿಮ್ಗೆ ಏನಾದರೂ ಹೇಳಿದರು ಅಂತ ಇಟ್ಕೋರಿ ಅಥವಾ ಏನಾದರೂ ಮಾಡಬೇಕು ಅಂತ ಇಟ್ಕೊಡ್ರಿ, ಅದನ್ನು ಮನ್ಯಾಗ ಯಾರು ಇರ್ತಾರಲ್ಲ ಅವ್ರು ಯಾರನ್ನೂ ನೀವು ಕೇಳಂಗಿಲ್ಲ, ಏನೂ ಮಾಡಂಗಿಲ್ಲ. ಒಂಥರ ದುಡುಕು ಸ್ವಭಾವ, ಎಷ್ಟು ಲಘು ಆಕತ್ತೆ ಅಷ್ಟು ಲಘು ಮಾಡಿಬಿಡೋದು ಅಂತಂದು ಹೇಳಿ, ದೇವ್ರ ಮೇಲೆ ವಿಶ್ವಾಸ ಇಟ್ಟು ಏನಾಗ್ತೈತೋ ನೋಡಿಬಿಡೋನು ಅಂತಂದು ಹೇಳಿ ಆ ಥರದ್ದು. ಆದ್ರೆ ಪ್ರತಿ ಸರ್ತಿ ಅದು ಸರಿ ಆಗಬೇಕು ಅಂತ ಏನಿರಂಗಿಲ್ಲ. ಸೊ ಇದನ್ನು ನೀವು ನಿಮ್ಮ ದುಡುಕು ಸ್ವಭಾವ ಒಂದು ಸ್ವಲ್ಪ ಚೇಂಜ್ ಮಾಡ್ಕೋಬೇಕು. ನಿಮ್ಗೆ ನಿಮ್ಮ ಹತ್ರ ಬಹುತೇಕ ನಿಮ್ಮ ರಿಲೇಟಿವ್ಸ್ ನಿಮಗೆ ಭಾಳ ಬುದ್ಧಿ ಹೇಳ್ತಿರ್ಬೇಕು, ಇದನ್ನ ಹಿಂಗಲ್ಲ ನೀವು ಹಿಂಗೆ ಮಾಡಿರಿ, ನೀವು ಹಿಂಗಲ್ಲ ನೀವು ಹಿಂಗೆ ಮಾಡಿರಿ ಅಂತ. ಆದ್ರೆ ಹೆಂಗಂತಂದ್ರೆ ನೀವು ಕೇಳಂಗಿಲ್ಲ. ನಿಮ್ಮ ಮನ್ಯಾಗ ನೀವು ಯಾರೇ ದೊಡ್ಡವ್ರು ಹೇಳ್ತಾರಲ್ಲ, ಬಹುತೇಕ ಅವ್ರ ಮಾತು ನೀವು ಕೇಳ್ತಿರ್ಲಿಕ್ಕಿಲ್ಲ. ಅವ್ರು ಏನು ಹೇಳ್ತಾರಲ್ಲ ಅದ್ರ ಪ್ರಕಾಶ ನಿಮ್ಮ ತಲೆಯೊಳಗೆ ಒಂದು ಸ್ವಲ್ಪರೇ ಬೀಳ್ಬೇಕು ಖರೆ ಅಂತಂತಂದ್ರೆ, ಅಂದ್ರನ ಇಲ್ಲೇ ಕೆಲ್ಸಕ್ಕೆ ಬರ್ತೈತಿ ಅದು. ನೋಡಿರಿ, ಇಲ್ಲೇ ರೆಡ್ ಕಲರ್ ಜಾಸ್ತಿ, ಸೊ ಮಾರ್ಷಿಯಲ್ ಎನರ್ಜಿ ಜಾಸ್ತಿ ಐತಿ ಇಲ್ಲಿ. ಈಗ ಹೆಂಗಂತಂದ್ರೆ ಇದು ಮಾರ್ಷಿಯಲ್ ಎನರ್ಜಿ ತೋರಿಸೋದನ್ನ ದುಡುಕು ಸ್ವಭಾವ.
ನಿಮ್ಮಲ್ಲಿ ಹೇಳಿದ್ದನ್ನು ಕೇಳಬೇಕು, ಸ್ವಲ್ಪ ಸುಧಾರಿಸ್ಕೋಬೇಕು ಅನ್ನುವಂಥದ್ದು ಒಂಚೂರು ನಿಮ್ಮಲ್ಲಿ ಮಾನಸಿಕ ಪರಿಸ್ಥಿತಿ ಇಲ್ಲ. ಇದು ನಿಮ್ಮನ್ನು ನಿಮಗೆ ಬೇಕಾದವರಿಂದ ದೂರ ಮಾಡ್ತತಿ. ನೀವು ಸಿಂಗಲ್ ಇದ್ದರೂ ಆತು, ರಿಲೇಷನ್ದಾಗಿದ್ದರೂ ಆತು, ನಿಮ್ಮದು ಮ್ಯಾರೇಜ್ ಆಗಿದ್ದರೂ ಆತು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಒಂದೆರಡು ಅವ್ರ ಮಾತು ಹೇಳಿದ್ರೆ ನೀವು ಕೇಳಾಕೆ ನೋಡ್ರಿ, ಅವ್ರು ನಿಮ್ಗೆ ಅದನ್ನ ಹೇಳ್ತಿರ್ತಾರೆ ಬಹುತೇಕ, ನೀ ಏನಾದರೂ ಕೆಲಸ ಮಾಡೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ವಿಚಾರ ಮಾಡಿ ಕೆಲಸ ಮಾಡು ಅಂತಂದು ಹೇಳಿ. ಈ ದುಡುಕು ಸ್ವಭಾವ ಇಲ್ಲಿ ಹೆಂಗಂದ್ರೆ ಸ್ಯಾಟರ್ನ್ ಆ್ಯಂಡ್ ಮಾರ್ಸ್ ಎರಡು ಇಲ್ಲಿ ಕೆಲಸ ಮಾಡೋದು. ಸ್ಯಾಟರ್ನ್ ಆ್ಯಂಡ್ ಮಾರ್ಸ್ ಎರಡು ಕೆಲಸ ಮಾಡಾಕತ್ತು ಅಂತಂತಂದ್ರೆ ಎರಡು ಸ್ಯಾಟರ್ನ್ ಎನರ್ಜಿ ಐತಿ, ಅಲ್ಲಿ ಮಾರ್ಸ್ ಎನರ್ಜಿ ಐತಿ. ಸ್ಯಾಟರ್ನ್ ಭಾಳ ಸ್ಲೋ, ಮಾರ್ಸ್ ಭಾಳ ಸ್ಪೀಡ್. ಸೊ ತಿಕ್ಕಾಟ ಜಾಸ್ತಿ, ಸಂಘರ್ಷಣೆ ಜಾಸ್ತಿ ಈ ರಿಲೇಷನ್ದೊಳಗೆ. ಇಲ್ಲಿ ಹೆಂಗೈತಿ ಅಂತಂದ್ರೆ ಇದ್ರ 100% ನಿಮಗೆ ಸೆಲ್ಫ್ ಅನಲೈಸಿಸ್ ಅವಶ್ಯಕತೆ ಐತಿ. ಯಾರು ಏನಾದರೂ ಹೇಳಿದರೆ ಒಂಚೂರು ನಿಂತು ಅದ್ರ ಬದಲಾಗಿ ಒಂದು ಸ್ವಲ್ಪ ವಿಚಾರ ಮಾಡೋಕ್ಕೆ ಶುರು ಮಾಡಿರಿ. ನಿಮಗೆ ಎಷ್ಟೋ ಜನ ನಿಮ್ಮ ರಿಲೇಟಿವ್ಸು ಹೇಳಿ ಹೇಳಿ ಸಾಕಾಗಿರಬೇಕೀಗ. ನೀವು ಮನಸ್ಸು ಮಾಡಿದರೆ ಒಂದೇ ಒಂದು ನಿಮಿಷದೊಳಗೆ ಅರ್ಥ ಮಾಡ್ಕೊಂಡು ಈ ಈ ಈ ಪ್ರಾಬ್ಲಮ್, ಈ ನಿಮ್ಮ ಮಾನಸಿಕ ಪರಿಸ್ಥಿತಿಯಿಂದ ನೀವು ಹೊರಗೆ ಬೀಳ್ಬೋದು. ಆದ್ರೆ ನೀವು ಅದನ್ನು ಮಾಡಾಕತ್ತಿಲ್ಲ, ಮಾಡಬೇಕು ನೀವು ಅದನ್ನು. ಈಗ ಹೆಂಗೈತಿ ಅಂತಂದ್ರೆ ನಿಮ್ಮ ಜೀವನದಲ್ಲಿ ಎಷ್ಟೋ ಎಲ್ಲ ವಿಷಯಗಳು ಅದಾವೆ, ಎಷ್ಟೋ ಎಲ್ಲ ಪ್ಲಸ್ ಪಾಯಿಂಟ್ಸ್ ಅದಾವೆ, ಆದ್ರೆ ಒಂದೇ ಒಂದು ನೆಗೆಟಿವ್ ಪಾಯಿಂಟ್ ಐತಿ. ನೀವು ಮಂದಿ ಹೇಳಿದ್ದನ್ನು ಕೇಳಂಗಿಲ್ಲ. ಮಂದಿ ಹೇಳಿದ್ದನ್ನು ಕೇಳಕ್ಕೆ ಶುರು ಮಾಡಿರಿ, ಕೇಳ್ರಿ, ಕೇಳಿ ಅದ್ರ ಮೇಲೆ ಕೆಲಸ ಮಾಡಿರಿ, ನಿಮ್ಮ ಮೇಲೆ ನೀವು ಕೆಲಸ ಮಾಡಿರಿ. ಈಗ ನೋಡ್ರಿ ಇಲ್ಲಿ ಹೆಂಗೆ ಅದಾವ, ಇಲ್ಲಿ 7 ಕಪ್ಸ್ ಅದಾವ, ಬರೀ ಒಂದು ಕಪ್ ಇಲ್ಲಿಲ್ಲ, ಒಂದು ಕಪ್ ಇಲ್ಲ ಅಂತಂತ ಅನ್ಕೊಂಡು ವಾಪಸ್ ಹೊಂಟು ಬಿಡೋದು. So don't do that. ಈ ಥರದ ಮಾನಸಿಕ ಪರಿಸ್ಥಿತಿಯಿಂದ ನೀವು ಹೊರಗೆ ಬರದೇ ಹೋದರೆ ಪಾರ್ಟ್ನರ್ ಮನ್ಯಾಗಿದ್ದವ್ರ ಜೊತೆ ಹೊಂದ್ಕೊಳ್ಳೋದನ್ನು ಕಡಿಮೆ, ಹೊಂದ್ಕೊಳ್ಳೋದನ್ನು ಕಠಿಣ. ಮತ್ತು ಜನ ಆಮೇಲೆ ಆಮೇಲೆ ಸಾವಕಾಶ ಹಂಗೆ ನಿಮ್ಮನ್ನು ಹತ್ತಿರ ಸೇರಿಸ್ಕೊಳಂಗಿಲ್ಲ ಇಷ್ಟೇ. ಆದಷ್ಟು ಈ ಮಾನಸಿಕ ಪರಿಸ್ಥಿತಿಯಿಂದ ಹೊರಗೆ ಬರೋಕೆ ವಿಚಾರ ಮಾಡಿರಿ. ಓಕೆ, ಚಲೋ ದೇಖ್ತೆ high Ki what's blocking you, is there any guidance? ನೋಡ್ರಿ, <laughs> not compatible, you don't really believe there is a match for you, have an open mind. ಆಗ ಹೇಳ್ದಂಗೆ ಅದನ್ನೇ ಹೇಳ್ತೇನೆ. ನೀವು ರಿಸೀವರ್ ಯಾವಾಗ ರೆಡಿ ಇರ್ತಾನಲ್ಲ ಅವಾಗನ ವಿಷಯ ನಿಮ್ಮ ಹತ್ರ ಬರ್ತಾವೆ. ನಾನು ಏನಾದರೂ ಕಲ್ಕೋಬೇಕು ಅನ್ನುವಂಥ ಇಚ್ಛೆ ನನ್ನಲ್ಲಿ ಬಂತು ಅಂತ ತಿಟ್ಕೋರಿ, ಮುಂದಿಂದ ಟೀಚರ್ ತಾನೇ ಬರ್ತಾರೆ, ಆ ವಿಷಯ ನನ್ನನ್ನು ಹುಡ್ಕೊಂಡು ಬರ್ತೈತಿ. ಅದಕ್ಕೆ ಹೇಳ್ತಿರ್ತಾರೆ ಜಗತ್ತು ಹೆಂಗೈತಿ ಅಂದ್ರೆ ಜಗತ್ತು ಗುಂಡು ಗುಂಡಗೈತಿ. ನಾವೇನು ಮಾಡ್ತಿರ್ತೇವೆ, ನಾವು ಸೆಂಟ್ರದಾಗಿರ್ತೇವೆ, ನಮಗೆ ಬೇಕಾದಂಥ ವಿಷಯ ನಮ್ಮ ಪರಿಧಿಯಿಂದ ಹೊರಗೆ ಇರ್ತೈತೆ, ಅದು ಆ ಕಡೆಯಿಂದ ತಿರುಗ್ತಿರುತ್ತೆ, ನಡಕ್ಕೆ ನಾವು ತಿರುಗ್ತಿರ್ತೇವೆ. ಯಾವಾಗ ನಾವು ಒಂದೇ ಲೈನ್ದೊಳಗೆ ಬರ್ತೇವೆ, ಯಾವಾಗ ಅಲೈನ್ಮೆಂಟ್ ಆಗ್ತದಲ್ಲ ಅವಾಗ ಆ ವಿಷಯ ನಮಗೆ ಸಿಗ್ತೈತೆ, ನಾವು ಇಷ್ಟಪಟ್ಟದ್ದು. So be open minded, okay, and try to receive the positive things. ನಿಮ್ಮಲ್ಲಿ ಬದಲಾವಣೆ ಬರದೇ ಹೋದರೆ this is highly impossible. ಮತ್ತು ಹೆಂಗಂತಂತಂದರೆ ಯಾವ ಮನುಷ್ಯ ಚೇಂಜಿಗೆ ರೆಡಿ ಆಗಂಗಿಲ್ಲಲ್ಲ ಆ ಮನುಷ್ಯನ ಜೀವನದೊಳಗೆ ಹೊಸದಂತ ಏನೂ ಬರಂಗೇ ಇಲ್ಲ. ಜಬ್ ತಕ್ ಪುರಾಣ ನಹಿ ಜಾಯೇಗಾ ತಬ್ ತಕ್ ನಯಾ ಕುಚ್ ನಹಿ ಆಯೇಗಾ. ಇದೊಂದು ತಲೆಯಾಗ ಇಟ್ಕೊಡ್ರಿ ಯಾವಾಗಿದ್ರು.
ಓಕೆ, I hope ಈ ರೀಡಿಂಗ್ ನಿಮ್ಗೆ ಇಷ್ಟ ಆಗಿರ್ಬೋದು. ಯಾರು ಡೆಕ್ ನಂಬರ್ 2 ಚೂಸ್ ಮಾಡಿದ್ರಿ ಅವರಿಗೆ, ಸೊ ನಾನು ಏನು ಹೇಳೀನಿ ಅದ್ರ ಮೇಲೆ ಒಂದು ಸ್ವಲ್ಪ ಲಕ್ಷ ಕೊಡ್ತೀರಿ ಅಂತ ನಾನು ಅಂದ್ಕೊಂಡೀನಿ. So all the best. So let us see third one. Okay, ಈಗ ಥರ್ಡ್ ಡೆಕ್ ಯಾರು ಚೂಸ್ ಮಾಡಿದ್ರಲ್ಲ ಅವ್ರ ಸಲ ನೋಡೋಣ. ಅವರು ಸಿಂಗಲ್ ಇದ್ರಾತು, ಪಾರ್ಟ್ನರ್ ಇದ್ರಾತು, ಅಥವಾ ರಿಲೇಷನ್ದೊಳಗಿದ್ರಾತು, ಯಾಕೆ ಹೊಂದುತ್ತಾ ಇಲ್ಲ? Okay, Knight of Cups. See, Two of Cups. ಇದು ಯಾರು ಥರ್ಡ್ ಡೆಕ್ ಚೂಸ್ ಮಾಡಿರಲ್ಲ, basically you are a very expressive person. Okay, basically you are a very expressive person, very passionate, mutual understanding ಐತಿ. ಸೊ ಬೇರೆಯವ್ರನ್ನ ಭಾಳ ಲಘು ನಂಬುತ್ತೀರಿ ನೀವು. ಓಕೆ, ಆಮೇಲೆ ಹೆಂಗಂತಂದ್ರೆ ನನ್ನ ಪಾರ್ಟ್ನರ್ ಯಾವಾಗಿದ್ರು ನನ್ನ ಜೋಡಿನೇ ಇರಬೇಕು, ನನ್ನ ಜೋಡಿನೇ ಮಾತಾಡಬೇಕು, ಒಂಥರ ಕ್ಲಿಂಗಿ ನೇಚರ್ ಅಂತಂತಂತಂದ್ರು ಅನ್ಕೋಬಹುದು. ಓಕೆ, ಆದ್ರೆ ಈ ಪ್ರಾಬ್ಲಮ್ ಹೆಂಗೈತಿ ನೋಡ್ರಿ, ನೀವು ಬೇಸಿಕಲಿ you are very passionate ಅಂತಂದು ಹೇಳಿದ್ರೆ ಹೆಂಗೈತಿ, ನೀವೆಲ್ಲರ ಜೋಡಿ ಮಿಂಗಲ್ ಆಗ್ತೀರಿ. ಅಂದರೆ ಯಾವುದೇ ಥರದ ಬೇರೆ ಕೆಟ್ಟ ಭಾವನೆ ಇಲ್ಲದೆ ನೀವು ಎಲ್ಲರ ಜೊತೆನೂ ಬೆರಿತೀರಿ. ಆದ್ರೆ ಹೆಂಗೈತಿ, ಅದು ನಿಮ್ಮ ಪಾರ್ಟ್ನರಿಗೆ ಇಷ್ಟ ಆಗ್ತಿರ್ಲಿಕ್ಕಿಲ್ಲ. ಅದ್ರ ಬದಲಾಗಿ ಒಂದು ಸ್ವಲ್ಪ ವಿಚಾರ ಇರಲಿ. ಈಗ ಹೆಂಗೈತಿ ಅಂದ್ರೆ ನೈಟ್ ಆಫ್ ಕಪ್ಸ್ ನಾವು ನೋಡಿದ್ರೆ ನೈಟ್ ಆಫ್ ಕಪ್ಸಿಗೆ ಹೆಂಗೆ ಅಂತಂತಂದ್ರೆ they are very romantic ಏನೋ. ಇಮ್ಯಾಜಿನ್ ಮಾಡೋದು, ಬ್ಯೂಟಿ, ಯಾರಾದರೂ ಒಳ್ಳೆ ಜನ ಕಂಡ್ರೆ, ಏನಾದರೂ ಒಳ್ಳೆ ವಿಷಯಗಳಿದ್ರೆ ಅವ್ರ ಹಿಂದೆ ಬಿದ್ದು ಬಿಡೋದು. ಆದರೆ ಇವ್ರದೆಲ್ಲ ಹೆಂಗಿರ್ತೈತಿ ಅಂತಂತಂದ್ರೆ ಒಂಥರ ಇವರು ಭಾಳ ಉತ್ಸಾಹದಿಂದ ನೀವು ಶುರು ಮಾಡ್ತೀರಿ ಇದನ್ನು. ಬಟ್ ಕೇರ್ಫುಲ್ ಹಂಗೆ ಇರ್ಬೇಕು, ಯಾಕಂದ್ರೆ there is a Three of Cups, third party entry. So ನಿಮ್ಮ ಪಾರ್ಟ್ನರನ್ನ ತಲೆಯೊಳಗೆ ನಿಮ್ಮ ಮನಸ್ಸಿನೊಳಗೆ ಏನೂ ಈ ಥರ ಇರದೇ ಹೋದರೂ ಸಹಿತ ನಿಮ್ಮ ಪಾರ್ಟ್ನರ್ ಮನಸ್ಸಿನೊಳಗೆ ಅದು ಬರಾಕತ್ತೈತಿ, ಥರ್ಡ್ ಪಾರ್ಟಿ ಎಲ್ಲೋ ಎಂಟ್ರಿ ಆಗಾಕತ್ತೈತಿ, ಅಥವಾ some third person is poking inside ಏನೋ. ಸೊ ವಿಚಾರ ಮಾಡಿರಿ ಈ ವಿಷಯದ ಬದಲಾಗೆ. ಯಾಕಂದ್ರೆ ನೀವು ಜಾಸ್ತಿ ಪಾರ್ಟಿ ಶಾರ್ಟಿನೂ ಮಾಡ್ತಿರ್ಬೋದು, ಫ್ರೆಂಡ್ಸ್ ಜೊತೆ ಜಾಸ್ತಿ ಅಡ್ಡಾಡ್ತಿರ್ಬೋದು, ನಿಮ್ಮ ಪಾರ್ಟ್ನರಿಗೆ ನೀವು ಟೈಮ್ ಕಡಿಮೆ ಕೊಡ್ತಿರ್ಬೋದು. ನೀವು basically you are a very lovable person, ಆ ಮಾತು ಬೇರೆ. ಬಟ್ ನಿಮ್ಮ ಪಾರ್ಟ್ನರ್ ನಿಮ್ಮ ಕಡೆಯಿಂದ ಏನು ಎಕ್ಸ್ಪೆಕ್ಟ್ ಮಾಡಕತ್ತಾರಲ್ಲ ಅದು ಅವರಿಗೆ ಸಿಗ್ತಾ ಇಲ್ಲ.
ಸೊ ಅವ್ರಿಗೆ ಅನಿಸತ್ತೆ ನಿಮ್ಮ ರಿಲೇಷನ್ದೊಳಗೆ ಆ ಥರದ ಯಾವುದೇ ಥರದ ಏರುಪೇರುಗಳು ಇರದೇ ಹೋದರೂ, ನಿಮ್ಮ ಮಾನಸಿಕವಾಗಿ ನೀವು ಆ ಥರ ಇರದೇ ಹೋದರೂ ಸಹಿತ ಅವ್ರಿಗೆ ಅನ್ಸಾಕತ್ತೈತಿ ಅಲ್ಲಿ ಏನೋ ಥರ್ಡ್ ಪಾರ್ಟಿ ಇದೆ, ಯಾರೋ ಒಬ್ಬ ಮೂರನೇ ವ್ಯಕ್ತಿ ನಿಮ್ಮ ಈ ಸಂಬಂಧವನ್ನು ಹಾಳು ಮಾಡ್ಲಿಕ್ಕೆ ನೋಡಾಕತ್ತಾರ. ಮತ್ತು ಅವು ಮೊದಲೇ ಎರಡು ಡೆಕ್ಕಿಂತಲೂ ಥರ್ಡ್ ಡೆಕ್ ಯಾರು ಚೂಸ್ ಮಾಡಿರಲ್ಲ, ನಿಮಗೆ ಈಗಾಗಲೇ ಇನ್ನರ್ ಕಾಲಿಂಗ್ ಅಂದ್ರೆ ನಿಮಗೆ ಒಳಗಿಂದ ಅನ್ಸಾಕತ್ತೈತಿ ಎಲ್ಲೋ ತಪ್ಪಾಗಕತ್ತೈತಿ, ನಮ್ಮ ಪಾರ್ಟ್ನರ್ ಜೊತೆ ಯಾಕೋ ಸರಿಯಾಗಿ ಹೋಗ್ತಾ ಇಲ್ಲ, ನನ್ನ ಹತ್ರನ ಏನು ನಾನೇ ಏನಾದರೂ ಮಿಸ್ಟೇಕ್ ಮಾಡ್ತಾ ಇರಬಹುದು ಅಂತಂದು ಎಲ್ಲೋ ಸೆಲ್ಫ್ ಅನಲೈಸಿಸ್ ಈಗಾಗಲೇ ನಿಮ್ಮಲ್ಲಿ ಸ್ಟಾರ್ಟ್ ಆಗೈತಿ. ಅದ್ರ ಬದಲಾಗಿ ಒಂದು ಸ್ವಲ್ಪ ಸೀರಿಯಸ್ಲಿ ವಿಚಾರ ಮಾಡಿರಿ. ಅಂದ್ರೆ you don't ignore that ಅಂತ. ಓಕೆ, ಈಗ ಹೆಂಗೈತಿ ಅಂತಂದ್ರೆ it is like a awakening call, ನಿಮಗೆ ಆ ಥರ ಅನ್ನಿಸ್ತಾ ಇದ್ದರೆ it is a awakening call. ಈಗ ಏನು ನಡೆದತ್ತಲ್ಲ ಈ ಫೇಸ್ ಬದಲಾಗಿ ನೀವು ಇನ್ನೊಮ್ಮೆ ವಿಚಾರ ಮಾಡಬೇಕನ್ನುವಂಥ ಅಗತ್ಯ ಇದೆ. ಸೊ ನಿಮ್ಮ ನೇಚರನ್ನು ನಿಮಗೆ ನಾಳೆ ಮುಳು ಆಗಬಾರ್ದು. ಅಂದರೆ ನೀವು ಎಲ್ಲರ ಜೊತೆನೂ ಹೊಂದ್ಕೊಂಡು ಎಲ್ಲರ ಜೊತೆಯಿಂದ ಪ್ರೀತಿಯಿಂದ ಬೆರೆತು ಎಲ್ಲರ ಜೊತೆ ಮಾತಾಡಿ, ಅದು ನಿಮ್ಮ ಬೇಸಿಕ್ ನೇಚರ್ ಆಗಿರ್ತೈತೆ. ಆದರೆ ಎಲ್ಲರೂ ನಿಮ್ಮನ್ನು ಅರ್ಥ ಮಾಡ್ಕೋಬೇಕು ಅಂತ ಇರಂಗಿಲ್ಲ. So your partner is worrying. ಮೂರನೇ ಯಾರಾದರೂ ವ್ಯಕ್ತಿ ಈ ಸಂಬಂಧದಲ್ಲಿ ಬರೋದು ಅವರಿಗೆ ಇಷ್ಟ ಇಲ್ಲ. So you take care of it. Okay, so will take one general guidance. Soulmate only. You have many soulmates who would be great for you. There is not just one. ಇದರ ಅರ್ಥ ಏನಪ್ಪ ಅಂತಂತಂದರೆ ನಿಮಗೆ ಈಗಾಗಲೇ ಸೋಲ್ಮೇಟ್ ಸಿಕ್ಕಾರ. Basically you are a very lovable person. ನಿಮಗೆ ಹೆಂಗೆ ಬೇಕೋ ಹಂಗನ ನಿಮ್ಮನ್ನು ಅವರು ಟ್ರೀಟ್ ಮಾಡ್ತಾರೆ. ನಿಮ್ಮ ಹತ್ರ ಎಲ್ಲ ಇದೆ. ಅಂದರೆ ಪ್ರೀತಿಯ ವಿಷಯದಲ್ಲಿ ನಿಮಗೆ ಏನು ಬೇಕೋ ಅದೆಲ್ಲ ಈಗಾಗಲೇ ನಿಮ್ಗೆ ಸಿಕ್ಕಿದೆ. ಸೋಲ್ಮೇಟ್ ಅಂತಂದರೆ ನಿಮ್ಮ ಜೊತೆ ಇರೋರನ್ನೇ ನಿಮ್ಮ ಸೋಲ್ಮೇಟ್ ಅಂತ ಇರಬೇಕಲ್ಲ, ಮತ್ತೆ ಯಾರ್ಯಾರಾದರೂ ಇರ್ತಾರೆ. ಆದರೆ ಈಗಾಗಲೇ ದೇವರು ನಿಮಗೆ ಸೋಲ್ಮೇಟ್ ಕೊಟ್ಟಾನ. ಯಾವ ರೂಪದೊಳಗೆ? ನಿಮ್ಮ ಸಂಗಾತಿ ರೂಪದೊಳಗೆ ನಿಮ್ಮ ಸೋಲ್ಮೇಟ್ ಅದಾರ ಈಗ ಸದ್ಯ. So you take care of this relation ಅಂತ. Okay, I hope you like this reading. In case ಏನಾದರೂ ಈ ರೀಡಿಂಗ್ ಮುಖಾಂತರ ತಾವು ನನ್ನ ಚಾನಲಿಗೆ ಫಸ್ಟ್ ಟೈಮ್ ಬಂದಿದ್ದರೆ ದಯಮಾಡಿ ವಿಡಿಯೋ ಲೈಕ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. Thank you. ಆಮೇಲೆ ಈ ಮೂರನೇ ಡೆಕ್ದವ್ರಿಗೆ ನಾನು ಏನು ಗೈಡೆನ್ಸ್ ಕೊಟ್ಟನಲ್ಲ, I hope ಅವ್ರು ಅದನ್ನು ಫಾಲೋ ಮಾಡ್ತಾರೆ ಅಂತ.